Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂದರೆ ಸಮ್ಮರ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ರೆಸಿಪೀಸು ಸಹ ಚೇಂಜ್ ಆಗ್ತಾ ಇರಬೇಕು. ಈ ಕೋಲ್ಡ್ ವೆದರಲ್ಲಿ ಚಿಕನು, ಮಟನು, ಆ ಫಿಶ್ಶು ಆ ಥರ ತಿಂದರೆ, ಇವಾಗ ಸ್ವಲ್ಪ ಸಮ್ಮರಲ್ಲಿ ಈ ಥರ ತರಕಾರಿಗಳು, ಕಾಳು, ನೆನೆಸಿರೋ ಕಾಳುಗಳು ಆ ಥರದ್ರಲ್ಲಿ ರೆಸಿಪಿ ಮಾಡಿದ್ರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಆರೋಗ್ಯಕ್ಕೂ ಸಹ ಅಷ್ಟೇ ಒಳ್ಳೆಯದು. ನಾನಿಲ್ಲಿ ನೀವು ಓವರ್ ನೈಟ್ ಆದರೂ ನೆನೆಸ್ಕೊಳ್ರಿ, ಇಲ್ಲಾಂದರೆ ಒಂದು ತ್ರೀಯಿಂದ ಫೋರ್ ಅವರ್ಸ್ ಆದರೂ ನೆನೆಸ್ಕೊಳ್ಳಿ. ಕಡಲೆಕಾಳು ಮತ್ತು ಇದು ಹೆಸ್ರು ಕಾಳು, ಹೂಕೋಸು. ನನಗೆ ಹೂಕೋಸು ಅಂದರೆ ಇಷ್ಟ, ಹಾಗಾಗಿ ನಾನು ತುಂಬ ಹೂಕೋಸು ಹಾಕ್ಕೊಂಡಿದ್ದೀನಿ. ನೀವು ಯಾವ ತರಕಾರಿ ಬೇಕಾದರೂ ಇದಕ್ಕೆ ಯೂಸ್ ಮಾಡ್ಬೋದು. ಹಾಗೆ ಇಲ್ಲಿ ಬದನೆಕಾಯಿ ಮತ್ತು ಆಲೂಗೆಡ್ಡೆನ ನೀರಲ್ಲಿ ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಏನು ಮಾಡೋಣ ಅಂದರೆ, ಪದಾರ್ಥಗಳನ್ನೆಲ್ಲ ಕಾಳು ಮತ್ತು ಹೂಕೋಸು ಅದನ್ನೆಲ್ಲದನ್ನು ಸಹ ಫಸ್ಟು ಒಗ್ಗರಣೆ ಹಾಕ್ಕೊಳ್ಳೋಣ ಸ್ನೇಹಿತರೆ. ಆಮೇಲೆ ರುಬ್ಬುವಂಥ ಮಸಾಲೆ ಪದಾರ್ಥನ ನಾನು ತೋರಿಸ್ತೇನೆ. ನಾನಿಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಕುಕ್ಕರಲ್ಲಿ ಒಂದು ಅರ್ಧ ಸೌಟ್, ದೊಡ್ಡ ಸೌಟಲ್ಲಿ ಒಂದು ಅರ್ಧ ಸೌಟಷ್ಟು ಎಣ್ಣೆ ಹಾಕಿದ್ದೀನಿ. ಇದು ನೀವು ಕುಕ್ಕರಲ್ಲೂ ಸಹ ಮಾಡ್ಕೋಬೋದು, ಬೇಕಾದ್ರೆ ತಪ್ಪಲೆಲ್ಲೂ ಸಹ ಮಾಡ್ಬೋದು. ತಪ್ಪಲೆಲ್ಲಾದರೆ ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ನಾನು ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಾದರೆ ಮ ಎಲ್ಲ ಹುರ್ದು ಮಸಾಲೆ ಎಲ್ಲ ರುಬ್ಬಿ ಹಾಕಿ ಒಂದು ಎರಡು ವಿಷಲ್ಗೆ ಪಟಾಪಟ್ ಅಂತ ಆಗೋಗ್ತದೆ. ಫಸ್ಟ್ ಆಲ್ರೆಡಿ ಎಣ್ಣೆ ಕಾದಿದೆ ಅಂತ ಅಂದ್ಕೊತೇನೆ. ಈಗ ಹೆಚ್ಚಿರೋಂಥ ಒಂದು ಈರುಳ್ಳಿನ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಎಣ್ಣೆ ಫ್ರೈ ಸಾರಿ ಈರುಳ್ಳಿ ಫ್ರೈ ಆಗ್ತಾ ಇದೆ ಕಣ್ರಿ. ಈರುಳ್ಳಿ ಏನು ತುಂಬ ಫ್ರೈ ಆಗಬೇಕು ಅಂತ ಏನು ಇಲ್ಲ ಇಲ್ಲಿ. ನೋಡಿ, ಒಂದು ಸ್ವಲ್ಪ ಹಸಿ ವಾಸನೆನೂ ಸಹ ಹೋಗಿದೆ. ಈ ಈರುಳ್ಳಿಗೆ ಈರುಳ್ಳಿಗೆನೆ ಕಡಲೆಕಾಳು, ನೆನೆಸಿರೋಂಥ ಕಡಲೆಕಾಳು, ಇದ್ರದ್ದು ಸ್ವಲ್ಪ ಹಸಿ ವಾಸನೆ ಹೋಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂದು ಎರಡು ಕಡ್ಡಿ ಕರಿಬೇವು ಸೊಪ್ಪು ಫ್ರೆಶ್ ಆಗಿರೋದು ಹಾಕ್ಕೊಳ್ಳಿ. ಒಳ್ಳೆ ನೋಡಿ, ಫ್ರೈ ಮಾಡ್ತಾ ಇದ್ರೇನೆ ಆ ಸ್ಮೆಲ್ ಹೆಂಗಿದೆ ಅಂದರೆ ಹೀಗೆ ಕಡಲೆಕಾಳು ಎತ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಬಟ್ ಆದರೆ ಹಾಗೆ ತಿಂದರೆ ಹೊಟ್ಟೆ ಕೆಟ್ಟೋಗೋದಂತೂ ನಿಜ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಈಗ. ಹಾಗೆ ಅದು ಸಹ ಫ್ರೈ ಆಗ್ತಿದ್ದಂಗೆ ಇಲ್ಲಿ ಆಲೂಗೆಡ್ಡೆ ಎರಡು ಗೆಡ್ಡೆ ಕೋಸು ತಗೊಂಡಿದ್ದೀನಿ ಸ್ನೇಹಿತರೆ, ಸಣ್ಣದು. ದೊಡ್ಡದಾದರೆ ಒಂದು ಹಾಕೊಳ್ಳಿ. ಇಲ್ಲಿ ನಾನು ಸಣ್ಣ ತಗೊಂಡಿರೋದ್ರಿಂದ ಎರಡು ಹಾಕೊಂಡಿದ್ದೀನಿ, ಸಣ್ಣ ಸಣ್ಣದು ಎರಡು ಆಲೂಗೆಡ್ಡೆ. ಇದು ಲೈಟಾಗಿ ಫ್ರೈ ಆಗ್ತಾ ಇರಲಿ ಸ್ನೇಹಿತರೆ. ಅಷ್ಟೊತ್ತಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಮಸಾಲೆಗೆ ಇಲ್ಲಿ ಜಾಸ್ತಿ ಏನೂ ಇಲ್ಲ ಕಣ್ರಿ. ಶುಂಠಿ, ಬೆಳ್ಳುಳ್ಳಿ, ಇದು ಗಸಗಸೆ ನೆನೆಸ್ಕೊಂಡಿರೋವಂಥದ್ದು. ಹಾಗೆ ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಒಂದೇ ಒಂದು ಟೊಮೊಟೊ, ಒಂದೇ ಒಂದು ಈರುಳ್ಳಿ, ಒಂದು ಅರ್ಧ ಹೋಳು ಕಾಯಿ ಕಣ್ರಿ. ಇದನ್ನೆಲ್ಲದನ್ನು ಸಹ ಈಗ ರುಬ್ಕೊಳ್ಲಿಕ್ಕೆ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಫಸ್ಟ್ ಹಾಕೊಳ್ಳೋಣ.
ಹಾಗೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಏನಕ್ಕೆ ಅಂತಂದರೆ ಆಮೇಲಿಂದ ನಾವು ಮಸಾಲೆ ಎಲ್ಲ ಫ್ರೈ ಮಾಡಬೇಕಾದ್ರೆ ಲಾಸ್ಟಲ್ಲಿ ಲಿಡ್ ಮುಚ್ತೀವಲ್ಲ, ಆವಾಗ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಗಟ್ಟಿಗೆ ಪೇಸ್ಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ತುಂಬ ತೆಳುವಾಗಿ ಮಾಡೋದು ಬೇಡ. ಮಸಾಲೆ ರುಬ್ಬಿದಾಗಿದೆ ಸ್ನೇಹಿತರೆ, ಇದಿಲ್ಲೇ ಸೈಡಲ್ಲಿರಲಿ. ನೋಡಿ ಸ್ನೇಹಿತರೆ, ಆಲೂಗೆಡ್ಡೆ ಬಟಾಣಿ ಕಾಳೆಲ್ಲ ಬೇಯ್ ಕಡಲೆಕಾಳೆಲ್ಲ ಬೇಯ್ತಾ ಇದೆಯಲ್ಲ, ಅದಕ್ಕೆ ಈಗ ಹೆಸ್ರು ಕಾಳು ಹಾಕ್ಕೊಳ್ಳೋಣ. ಹೆಸ್ರು ಕಾಳು ಮುಂಚೆನೇ ನಾನು ಏನಕ್ಕೆ ಹಾಕಲಿಲ್ಲ ಅಂದರೆ ಹೆಸ್ರು ಕಾಳು ಬೇಗ ಬೇಯುವಂಥ ಪದಾರ್ಥ. ಅದನ್ನು ಹಾಕ್ಬಿಟ್ರೆ ವಿಜಿಲೆಲ್ಲ ಹೊಡೆದಾಗ ಎಲ್ಲ ಮೊಸರು ಥರ ಆಗೋಗುತ್ತೆ. ನಮಗೆ ಕಾಳು ಕಾಳು ಬೇಕು ಅಂದರೆ ಈ ಸ್ಟೇಜಲ್ಲಿ ಹಾಕೋಬೇಕಾಗ್ತದೆ. ಒಂದು ಎರಡು ಸೆಕೆಂಡು, ಒಂದೆರಡು ನಿಮಿಷ ಹಾಗೇ ಫ್ರೈ ಆಗ್ತಾ ಇರಲಿ. ಈಗ ಹೆಚ್ಚಿರೋಂಥ ಎರಡು ಟೊಮೊಟೊ ಸ್ನೇಹಿತರೆ, ನಾನು ರುಬ್ಲಿಕ್ಕೂ ಸಹ ಒಂದೇ ಒಂದು ಟೊಮೊಟೊ ಹಾಕಿದ್ದೀನಿ, ಇದು ಹೆಚ್ಚಲಿಕ್ಕೆ ಹಾಕಿದ್ದೀನಿ. ಹೆಚ್ಚಲಿಕ್ಕೆ ಹಾಕಿ ಹಾಕಿದಾಗ ಅದರ ರುಚಿನೂ ಸಹ ಬೇರೆ ಇರುತ್ತೆ, ರುಬ್ಬಿ ಕಾ ರುಬ್ಲಿಕ್ಕೆ ಹಾಕಿರೋದು ಸಹ ರುಚಿ ಬೇರೆ ಇರುತ್ತೆ. ಈಗ ಒಂದೆರಡು ನಿಮಿಷ ಹಾಗೆ ಇರಲಿ. ರುಚಿಗೆ ಎಷ್ಟು ಬೇಕು ಉಪ್ಪು ನೋಡಿ ಹಾಕ್ಕೊಳ್ಳಿ, ತರಕಾರಿಗೆಲ್ಲ ಹಿಡಿತದೆ ಉಪ್ಪು. ಹಾಗಾಗಿ ಹಾಗೆ ಸ್ವಲ್ಪ ಅರಿಶಿನ. ಈಗ ಇದನ್ನು ಸಹ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಇವಾಗ ಯಾಕೆ ಹಾಕಿರೋದು ಅಂತ ಅಂದರೆ ತರಕಾರಿಗೆ ಮತ್ತು ಕಾಳಿಗೆಲ್ಲ ಉಪ್ಪು ಚೆನ್ನಾಗಿ ಹಿಡಿತದೆ, ಹಾಗೆ ಟೊಮೊಟೊನು ಸಹ ಬೇಗ ಬೇಯ್ತದೆ. ಈಗ ಇನ್ನೇನೊಂದು ಹತ್ತು ನಿಮಿಷ ಆದಮೇಲೆ ಮಸಾಲೆ ಹಾಕ್ತೀವಿ ಅನ್ನೋ ಟೈಮಲ್ಲಿ ಸ್ನೇಹಿತರೆ, ಹೂಕೋಸು ಬದನೆಕಾಯಿ. ನಾನಿಲ್ಲಿ ಹೂಕೋಸು ದಪ್ಪ ದಪ್ಪನೇ ಹಾಕ್ಕೊಂಡಿದ್ದೀನಿ, ನೀವು ಬೇಕಿದ್ರೆ ಸಣ್ಣನೂ ಸಹ ಮಾಡಿ ಹಾಕ್ಬೋದು. ಸಣ್ಣ ಮಾಡಿಬಿಟ್ರೆ ಮಸಾಲೆಯಲ್ಲಿ ಬೇಯುತ್ತಲ್ಲ ಸ್ನೇಹಿತರೆ, ಆವಾಗ ಕೈಗೆ ಬಾಯಿಗೆ ಸಿಗೋದಿಲ್ಲ, ಎಲ್ಲ ಕರಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ದಪ್ಪ ದಪ್ಪ ಪೀಸ್ನ ಮಾಡಾಕಿದ್ದೀನಿ. ನೋಡಿ ಸ್ನೇಹಿತರೆ, ಒಂದೆರಡು ಮೂರು ನಿಮಿಷ ಫ್ರೈ ಮಾಡಾದ್ಮೇಲೆ ರುಬ್ಬಿರೋಂಥ ಮಸಾಲೆ ಇರುತ್ತಲ್ಲ, ಆ ಮಸಾಲೆನೂ ಸಹ ಹಾಕ್ಕೊಳ್ಳೋಣ. ಇದು ಒಂದು ಎರಡು ನಿಮಿಷನಾದರೂ ಸ್ವಲ್ಪ ಎಣ್ಣೆಲೆ ಫ್ರೈ ಆಗಬೇಕು. ನೋಡಿ ಸ್ನೇಹಿತರೆ, ಒಂದೆರಡು ಮೂರು ನಿಮಿಷ ಮಸಾಲೆ ಫ್ರೈ ಆಗಿದ ತಕ್ಷಣವೇ ಈಗ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಮತ್ತು ಧನಿಯಾ ಪುಡಿ ಸ್ನೇಹಿತರೆ. ಇದು ಮಸಾಲೆ ಹಾಕಿ ಏನು ಫ್ರೈ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಡೈರೆಕ್ಟಾಗಿ ನಮಗೆ ಎಷ್ಟು ಈ ಗೊಜ್ಜಿಗೆ ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಈ ಸ್ಟೇಜಲ್ಲಿ ಸ್ನೇಹಿತರೆ ನಿಮ್ಗೆ ಉಪ್ಪು ಬೇಕು, ಖಾರ ಬೇಕು, ಏನು ಬೇಕೋ ಅದನ್ನು ನೋಡಿ ಹಾಕ್ಕೊಳ್ಳಿ. ಖಾರ ಜಾಸ್ತಿ ಆದರೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಖಾರ ಕಮ್ಮಿ ಆಗ್ತದೆ. ಈಗ ಉಪ್ಪು ಖಾರ ನೋಡಿ ಹಾಕೋಬೋದು. ನೋಡಿ ಸ್ನೇಹಿತರೆ, ಲೈ ಲೈಟಾಗಿ ಒಂದು ಕುದಿ ಬರ್ತಾಯಿದೆ ಕಣ್ರಿ. ಈಗ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡುವ.
ಇವಾಗ ಕುಕ್ಕರ್ ಲಿಡ್ ಮುಚ್ಚಿ ಸ್ನೇಹಿತರೆ, ಒಂದರಿಂದ ಎರಡು ವಿಷಿಲು ಕೂಗಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಕುಕ್ಕರಿಂದು ಪ್ರೆಷರು ಸಹ ಹೋಗಿದೆ ಕಣ್ರಿ. ತೆಗೆದು ನೋಡುವ ಹೇಗಾಗಿದೆ ಅಂತ. ಸಖತ್ತಾಗಿ ಬಂದಿದೆ ಕಣ್ರಿ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ಗ್ರೇವಿ ಒಂದೊಳ್ಳೆ ಚಪಾತಿಗೆ, ದೋಸೆಗೆ, ಪೂರಿಗೆ, ಇಡ್ಲಿಗೆ, ಹಾಗೆ ಮುದ್ದೆಗೂ ಸಹ ತುಂಬ ಚೆನ್ನಾಗಿರುತ್ತೆ ಕಣ್ರೆ. ಹಾಗೆ ಚೆನ್ನಾಗೂ ಸಹ ಆಗಿ ಬಂದಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಸಿಂಪಲಾಗಿ ಮತ್ತು ಸೂಪರಾಗಿ ಮಾಡ್ಕೋಬೋದು ಅಂತ. All round all round gravy ಅಂದ್ರೂ ತಪ್ಪಾಗಲ್ಲ ಸ್ನೇಹಿತರೆ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡೋ ಮಾಡ್ಕೊಂಡವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿದ ಮೇಲೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸಹ ಓಕೆ ಮಾಡ್ಕೊಳ್ಳಿ. ನಂದೆಲ್ಲ ವೀಡಿಯೋಸು ನೋಟಿಫಿಕೇಷನ್ನು ಬರುತ್ತೆ ನಿಮಗೆ. ಫಸ್ಟ್ ನೀವೇ ನನ್ನ ವೀಡಿಯೋನೂ ಸಹ ನೋಡ್ಬೋದು. Thank you.